ವರ್ಷದ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಬೆಳಿಗ್ಗೆಯಿಂದಲೂ ಕೂಡ ಕಾಂಗ್ರೆಸ್ ಕಚೇರಿನಲ್ಲಿ ನಡೆದಂಥ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದಾರೆ. ಮತ್ತು ಮಹಾನಗರ ಪಾಲಿಕೆ ಹಾಸನ 15ನೇ ಹಣಕಾಸು ಯೋಜನೆಯಲ್ಲಿ ಕೊಟ್ಟಿರ್ತಕ್ಕಂಥ ವಾಹನಗಳನ್ನು ಕೂಡ ಇವತ್ತು ನಾನು, ಲೋಕಸಭಾ ಸದಸ್ಯರು, ಇಲ್ಲಿನ ಮಹಾನಗರ ಪಾಲಿಕೆಯ ಅಧ್ಯಕ್ಷರು ಸೇರಿದಂತೆ ವಿತರಣೆ ಈ ಊರಿನ ಹಾಸನಕ್ಕೆ ಜನರಿಗೆ ಸಮರ್ಪಣೆಯನ್ನು ಮಾಡಿದಂಥ ಕಾರ್ಯಕ್ರಮ. ಈ ದಿವಸ ಮಾಮೂಲಿನಂತೆಯೇ ಗಣರಾಜ್ಯೋತ್ಸವ ಸಮಾರಂಭ ಭಾಗವಹಿಸಿ ಧ್ವಜಾರೋಹಣವನ್ನು ಮಾಡಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ನೀವು ಎಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದೀವಿ. ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅಚ್ಚುಕಟ್ಟಾಗಿ ಜಿಲ್ಲಾಡಳಿತ ಮಾಡಿರ್ತಕ್ಕಂಥದ್ದು. ಹಾಗೆಯೇ ನಮ್ಮ ಮಕ್ಕಳು ಕೂಡ, ಶಾಲೆಗಳ ಮಕ್ಕಳು, ಸರ್ಕಾರಿ ಶಾಲೆಯವರು, ಖಾಸಗಿ ಶಾಲೆಯ ಮಕ್ಕಳು ಕೂಡ ಭಾಳ ಉತ್ತಮವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೀನಿ, ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಮತ್ತು ನಮ್ಮ ಹಾಸನ ಜಿಲ್ಲೆಗೆ ವಿಶೇಷವಾಗಿ ಇಬ್ಬರಿಗೆ, ಏನು ಒಬ್ಬರಿಗೆ ಪದ್ಮವಿಭೂಷಣ ಮತ್ತು ಇನ್ನೊಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈಗಾಗಲೇ ಅಭಿನಂದನೆಗಳನ್ನು ಸಲ್ಲಿಸಿ ಕೇಂದ್ರ ಸರ್ಕಾರಕ್ಕೂ ಕೂಡ ಧನ್ಯವಾದವನ್ನು ಅರ್ಪಿಸಿರ್ತೇನೆ. ಇದಿಷ್ಟು ಇವತ್ತಿನ ಕಾರ್ಯಕ್ರಮಗಳು. ಮತ್ತು ನೀವು ಎಲ್ಲರೂ ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ರಿ, ನಿಮಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು. ನಾನು ಇಷ್ಟ ಇದ್ದಾಗ ಬರ್ತೀನಿ ರೀ. ನೋಡ್ರಿ, ನಾನು ಯಾರಿಗೂ ಅಡಿಯಾಳಲ್ಲ, ಗೊತ್ತಾಯ್ತಾ? ಸರ್ಕಾರದಿಂದ ಏನು ಕೆಲಸ ಮಾಡಬೇಕು ಅಂತೇಳಿ ತೀರ್ಮಾನ ಇದೆ, ಆ ಕೆಲಸ ಮಾಡ್ತೀನಿ. ನಾನು ಬಂದು ಬೇರೆಯವ್ರ ತೀಟೆ ತೀರ್ಸೋಕ್ಕೆಲ್ಲ ನಾನು ಅದಕ್ಕೆಲ್ಲ ಕೇರ್ ಮಾಡೋದಿಲ್ಲ. ನಾನೇ ನಡೀರಿ, ನಾನು ಇಷ್ಟ ಇದ್ದಾಗ ಬರ್ತೇನೆ, ಇಷ್ಟ ಎಲ್ಲ ಹೋಗಿ ತಗ್ಸಾಕ ಕೇಳಿ. ಅಲ್ಲಿ ಪರಾಜಿತ ಅಭ್ಯರ್ಥಿಗಳು ಇದ್ದಾರಲ್ಲ, ಹೋಗಿ ಅಲ್ಲಿ ತಗ್ಸಾಕ ಕೇಳಿ.